ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಕನ್ನಡ ನಾಡಿನ ಮುಖ್ಯ ನೆಲೆಗಳು. ಕನ್ನಡ ನಾಡು, ಕರುನಾಡು, ಕುಂದಣ ದೇಶ. ರಾಮಾಯಣ ಕಾಲದಲ್ಲಿ ಕನ್ನಡ ನಾಡಿಗೆ ದಂಡಕಾರಣ್ಯ ಎಂದು ಕರೆಯುತ್ತಿದ್ದರು. ಅದೇ ರೀತಿ ರಾಮ ಸಹ ಸೀತೆಯ ಅಪಹರಣವಾದಾಗ ಅವರು ಬಂದಿದ್ದು ಬಳ್ಳಾರಿ ಜಿಲ್ಲೆಯ ಹಂಪಿಯಲ್ಲಿರ್ತಕ್ಕಂಥ ಕಿಷ್ಕಿಂದೆ ಕಿಷ್ಕಿಂದೆಗೆ ಬರ್ತಾರೆ. ಅದೇ ರೀತಿ ಸುಗ್ರೀವನ ಸುಗ್ರೀವನ ಆಡಳಿತಕ್ಕೆ ಒಳಗಾಗಿದ್ದ ಕನ್ನಡ ನಾಡು ಅದೇ ರೀತಿ ಆಂಜನೇಯನಿಗೂ ಸಹ ಜನ್ಮಸ್ಥಳವಾಗಿದ್ದು ನಮ್ಮ ಕನ್ನಡ ನಾಡು ಎಂಬುದು ನನಗೆ ತುಂಬಾ ಹೆಮ್ಮೆಯ ವಿಷಯ. ಅದೇ ರೀತಿ ಕನ್ನಡ ನಾಡು ನೆಲೆಗೊಳ್ಳಿಕ್ಕೆ ಮುಖ್ಯ ಕಾರಣ ಅಂದ್ರೆ ಸ್ವಾಭಿಮಾನದಿಂದಲೇ ಕನ್ನಡ ನಾಡು ನೆಲೆಗೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.